ನಮಸ್ತೆ. ಡಿನ್ನರ್ ಆದಮೇಲೆ ಅಂಕಲ್ ಬಗ್ಗೆ ಕೇಳಬೇಕು. ಅವ್ರ ಹಿಂದಿನ ಥರ ಕೋಪ ಮಾಡ್ಕೊಳ್ಳಲ್ಲ ಅಂತ ನನಗೆ ಗೊತ್ತು. ಯಾಕಂದರೆ ಅವರು ಇಷ್ಟೊತ್ತಿಗೆ ವಿಚಾರಣೆ ಮಾಡ್ತಿರ್ಬೋದು ಅಂತ ನನ್ನ ಊಹೆ. ನನ್ನ ಊಹೆ ಎಷ್ಟರ ಮಟ್ಟಿಗೆ ಸರಿ ಇರುತ್ತೋ ನೋಡಬೇಕು. ನನ್ನ ಬಂಗಾರಕ್ಕೆ ತುಂಬ ಬೇಜಾರು ಮಾಡಿದೆ ಅಂದ್ಕೊಂಡು ತುಂಬ ಪ್ರೀತಿಯಿಂದ ಅವರನ್ನು ಅಪ್ಕೊಂಡು ದುಃಖಪಟ್ಟೆ. ಏನಾಯಿತು ಸಿನೋರಿಟಾ ಅಂತ ನನ್ನ ತಲೆ ಮೇಲೆ ಕೈ ಹಾಕಿ ಹತ್ರ ಹೇಳ್ಕೊಂಡ್ರು. ಛೇ, ಏನಿಲ್ಲ ಅಂದೆ. ಪರವಾಗಿಲ್ಲ ಹೇಳು ಅಂತ ಕೇಳಿದರು. ಹೊಟ್ಟೆ ಹಸಿತಿದೆ, ಊಟ ಮಾಡೋಣ ಬಾ ಅಂದಿದ ತಕ್ಷಣ ನಿಟ್ಟುಸಿರು ಬಿಟ್ಟು ನನ್ನ ಜೊತೆ ಡೈನಿಂಗ್ ಹಾಲ್ ಕಡೆ ಬಂದ. ನಮ್ಮ ಜೀವನ ಸದ್ಯಕ್ಕೆ ಕಷ್ಟ ಇಲ್ಲದೆ ಇಷ್ಟಪಟ್ಟು ಮುಂದಕ್ಕೆ ಹೋಗ್ತಾ ಇದೆ. ಅವರಿಗೆ ಬರೋಕ್ಕೆ ಆಗ್ತಾ ಇಲ್ಲ, ಅದಕ್ಕೆ ನಾನೇ ಡ್ರೈವರ್ ಜೊತೆ ಕಾಲೇಜ್ಗೆ ಹೋಗಿ ಬರ್ತಿದ್ದೀನಿ. ನನಗೆ ಹೀಗೆ ಬೋರ್ ಅನ್ನಿಸ್ತಿದೆ, ಇನ್ನು ನನ್ನ ಸ್ಕೂಟಿಗೆ ಕೆಲಸ ಕೊಡಬೇಕು. ಹೀಗೆ ನಮ್ಮಿಂದ ಆಗಲ್ಲಪ್ಪ. ಒಂದಿನ ಕಾಲೇಜಿನಿಂದ ನೇರವಾಗಿ ಅಜ್ಜಿ ಹತ್ರ ಹೋದೆ. ಅಜ್ಜಿ ಹೇಗಿದೆಯಾ? ಅಜ್ಜಿ ಭುಜಗಳ ಮೇಲೆ ಕೈ ಹಾಕಿ ನಗ್ತಾ ಕೇಳಿದೆ. ಅಜ್ಜಿ ನನ್ನ ನೋಡಿ ಆಶ್ಚರ್ಯಪಟ್ಟು ನಕ್ಕಿ ತಪ್ಕೊಂಡ್ರು. ನೀನು ಬದಲಾಗಿಲ್ವೇ ಅಂದರು ಅಜ್ಜಿ. ನನ್ನ ಬದಲಾಯಿಸೋಕೆ ನಿಮ್ಮ ಮೊಮ್ಮಗನಿಂದಲೇ ಆಗಲಿಲ್ಲ, ಇನ್ನು ನಿನ್ನಿಂದೇನಾಗುತ್ತೆ ಅಂತ ನಾನು ಕಣ್ಣು ಕುಣಿಸ್ತಾ ಅಂದೆ. ಅನಿಕಾ ಇದ್ದಾಳಾ ಅಂತ ಕೇಳಿದೆ. ಮೇಲಿನ ರೂಮ್ನಲ್ಲಿದ್ದಾಳೆ, ಹೋಗ್ಬಾ ಅಂದರು. ಓ ಅಜ್ಜಿ, ನೀನೇನ ಇದು? ಬಂದಾಗಲಿಂದ ಹೋಗು ಹೋಗು ಅಂತಿದ್ದೆ, ಈಗ ಬಾ ಬಾ ಅಂತಿದ್ಯಾ, ಏನು ಸಮಾಚಾರ ಅಂತ ಕೇಳಿದೆ. ನಿನ್ನ ಮೇಲೆ ನಂಬಿಕೆ ಬಂದಿದ್ಯಪ್ಪ ಅಂದ ಹಾಗೆ ನನ್ನ ಕೈಯಲ್ಲಿ ಮೊಮ್ಮಗನೋ ಮೊಮ್ಮಗಳನ್ನು ಯಾವಾಗ ಇಡ್ತೀಯಾ ಅಂತ ಅಜ್ಜಿ ನನ್ನ ಕೆನ್ನಿಗೆ ಚಿವುಟಿದ್ರು. ಅರೆ, ನಾನೀಗ ತಾನೇ ಕಾಲೇಜ್ಗೆ ಹೋಗ್ತಿದ್ದೀನಿ, ಟೈಮ್ ಇದೆ ಬಿಡಜ್ಜಿ, ಹೋಗಿ ನಿನ್ನ ಮೊಮ್ಮಗನ್ನ ಕೇಳು, ಕರೆಕ್ಟ್ ಟೈಮ್ ಹೇಳ್ತಾನೆ ಅಂತ ಅಲ್ಲಿಂದ ಮೆಟ್ಟಿಲುಗಳ ಕಡೆಗೆ ಹೋದೆ. ಅನಿಕಾ ರೂಮ್ ಎಲ್ಲಿ ಅಂತ ಅಜ್ಜಿ ಹೇಳಿದ ಥರ ಹುಡುಕ್ತಾ ಹೋದೆ. ಬಾಗಿಲು ತಟ್ಟದೆ. ಅದು ತಳ್ಳಿದ ಕೂಡಲೇ ತೆರೆದುಕೊಂತು. ಒಳಗಿದ್ದ ದೃಶ್ಯ ನೋಡಿ ಒಂದು ಕ್ಷಣ ಶಾಕ್ ಆದೆ. ತಕ್ಷಣ ಕಂಡಿ ಕೈ ಅಡ್ಡ ಇಟ್ಕೊಂಡು ಹೊರಗೆ ಬಂದೆ. ಬಾಗಿಲು ಜೋರಾಗಿ ಮುಚ್ಚಿದೆ. ಇನ್ನು 5 ನಿಮಿಷದಲ್ಲಿ ಅನಿಕಾ ಮತ್ತು ಕೃಷ್ಣ ಹೊರಗೆ ಬಂದರು. ನನ್ನ ಅಲ್ಲಿ ನೋಡಿ ತಲೆ ಕೆರ್ಕೊಂಡು ಹೋಗ್ತಿದ್ದ ಕೃಷ್ಣನ ಕಾಲರ್ ಹಿಡಿದು ಹಿಂದಕ್ಕೆ ಎಳೆದೆ. ಏನು ಮಾಡ್ತಿದೀಯ ಅವಳನ್ನ ಅಂತ ಕೋಪದಿಂದ ಕೂಗಿದೆ. ನನ್ನ ಕಡೆ ಕಣ್ಣು ಬಿಟ್ಟು ನೋಡ್ದ. ಅನಿಕಾ ಮೆಲ್ಲಗೆ ನಗ್ತಾ ತಲೆ ತಗ್ಸಿದ್ಲು. ನಾನೇನು ಮಾಡಿದೆ ಅಂತ ದಿಗ್ಭ್ರಮೆಗೊಂಡು ಕೇಳ್ದ. ಛೀ, ಬುದ್ಧಿ ಇಲ್ವಾ ನಿನಗೆ? ಒಂದು ಹುಡುಗಿ ರೂಮ್ಗೆ ಹೋಗುವಾಗ ಬಾಗಿಲಿಗೆ ಚಿಲಕ ಹಾಕ್ಕೊಳ್ಬೇಕು ಅಂತ ಸೆನ್ಸ್ ಇಲ್ವಾ? ನಾನು ಬಂದೆ ಸರಿ ಹೋಯಿತು, ದೊಡ್ಡವ್ರು ಬಂದರೆ ಚರ್ಮ ಸುಲಿದು ಬಿಡ್ತಾರೆ ಅಂತ ಕೋಪದಿಂದಂದೆ. ನನ್ನ ಅಣ್ಣನ ಥರ ಬುದ್ಧಿವಂತಿಕೆ ನನಗಿಲ್ಲ ಬಿಡು ಅಂತ ನಾನು ಹೊಡಿತೀನಿ ಅಂತ ತಿಳ್ಕೊಂಡು ಅಲ್ಲಿಂದ ಓಡ್ ಹೋದ ಕೃಷ್ಣ. ಹರೇ, ಕಿಸ್ ಮಾಡ್ತಿದ್ದಾಗ ಕನಿಷ್ಠ ಬಾಗಿಲಿಗೆ ಚಿಲಕ ಹಾಕ್ಕೊಳ್ಬೇಕು ಅಂತ ಗೊತ್ತಿಲ್ಲ ಇವರಿಗೆ. ಅನಿಕಾ, ಇದೇನಿದು, ದೊಡ್ಡೋರು ನೋಡಿದರೆ ಏನಂತಾರೆ ಅಂತ ಮೆಲ್ಲಗೆ ಬುದ್ಧಿ ಹೇಳಿದ ಹಾಗೆ ಕೇಳಿದೆ. ನೋಡ್ಕೊಂಡಿಲ್ಲ, ಕೃಷ್ಣ ಡೋರ್ ಹಾಕಿದ್ದಾನೆ ಅಂದ್ಕೊಂಡೆ ಅಂತ ಅವಳು ತಲೆ ಎತ್ತದೆ ಹೇಳಿದ್ಲು. ಸರಿ ಬಿಡು, ನೆಕ್ಸ್ಟ್ ಟೈಮ್ ಎಚ್ಚರ ಅಂತ ಕಣ್ಣು ಹೊಡೆದೆ. ಅನಿಕಾ ನಕ್ಲು. ತುಂಬ ಹೊತ್ತು ಮಾತಾಡಿ ಜಯಂತಿ ಆಂಟಿ ಬಗ್ಗೆ ಕೇಳಿದೆ.
ಆಂಟಿ ಮನೇಲಿಲ್ಲ, ಕ್ಲಬ್ಗೆ ಹೋಗಿದ್ದಾರೆ ಅಂತ ಅನಿಕಾ ಹೇಳಿದ್ಲು. ಅಷ್ಟೇ ಅಲ್ಲ, ತಿಂಗಳೊಳಗಡೆ ಮದುವೆ ಮುಹೂರ್ತ ಇತ್ತು ಅಂತೆ, ಇದನ್ನು ಫಿಕ್ಸ್ ಮಾಡ್ತಿದ್ದಾರೆ ಅಂತ ಹೇಳಿದ್ರಂತೆ. ಅನಿಕಾ ತುಂಬ ಖುಷಿಯಾಗಿದ್ಲು. ನಾನು ಅಸಲಿಗೆ ಅಂಕಲ್ನ ಭೇಟಿ ಮಾಡೋಕೆ ಬಂದಿದ್ದೆ. ಅಂಕಲ್ ಇಲ್ಲ ಅಂತ ಗೊತ್ತಾದ ಮೇಲೆ ಅಲ್ಲಿಂದ ಮನೆಗೆ ಹೋದೆ. ಆ ರಾತ್ರಿ ನಮ್ಮ ರಾವಣ ತುಂಬ ತಡವಾಗಿ ಬಂದ. ನಂಗೆ ತುಂಬ ಕೋಪ ಬಂತು. ಆದರೆ ಸುಮ್ಮನಿದ್ದೆ. ಹೊರಗಿನ ಕ್ಲೈಂಟ್ಸ್ ಜೊತೆ ಡಿನ್ನರ್ ಮಾಡಿದೆ ಅಂತ ಹೇಳ್ದ. ನಾನು ಆಗಲೇ ತಿಂದಿದ್ದೆ. ಬಾ ರಾವಣ, ಟೆರೆಸ್ ಮೇಲೆ ಹೋಗೋಣ ಅಂತ ಅವನ ಕೈ ಹಿಡಿದು ಎಳ್ಕೊಂಡು ಹೋದೆ. ಇಬ್ಬರು ಸೇರಿ ಪೇಂಟ್ ಹೌಸ್ನಲ್ಲಿದ್ದ ಹಾಸಿಗೆ ಎಳ್ಕೊಂಡು ಹೊರಗೆ ಹಾಕಿದ್ವಿ. ಅಂದರೆ ನಾನು ಜಸ್ಟ್ ಕೈ ಹಾಕ್ದೆ, ಅವನೇ ಎಳ್ದ ಅಂತ ತಿಳ್ಕೊಳ್ಳಿ. ಚೆನ್ನಾಗಿ ಬೆಡ್ಶೀಟ್ ಹಾಕ್ದೆ, ಇಬ್ಬರು ಅದರ ಮೇಲೆ ಮಲಗಿದ್ವಿ. ನಾನು ಹೊಟ್ಟೆ ಮೇಲೆ ತಲೆ ಇಟ್ಟು ಮಗು ಥರ ಮಲಗ್ದ ಅವನು. ಅವನ ಕೂದಲನ್ನು ನೇವರಿಸ್ತಾ ನೀಲಿ ಆಕಾಶವನ್ನು ನೋಡಿದೆ. ಅವನು ನನ್ನ ಕೈ ಬೆರಳುಗಳನ್ನ ಅವನ ಎದೆ ಮೇಲಿಟ್ಟು ಅವುಗಳ ಜೊತೆ ಆಟ ಆಡ್ತಿದ್ದ. ಲೈಫ್ ಬೋರಿಂಗ್ ಆಗಿದೆಯಾ ಅಂತ ನಾನು ಕೇಳಿದಾಗ ಅವನ ಬೆರಳಿನ ಚಲನೆ ನಿಂತು ಹೋಯಿತು. ನನ್ನ ಕಡೆ ತಿರುಗಿಸಿ ಕಣ್ಣು ಸಣ್ಣಗೆ ಮಾಡಿ ನೋಡ್ದ. ಹಿ ಹಿ, ಸುಮ್ಮನೆ ಕೇಳಬೇಕನ್ನಿಸ್ತು, ಹೇಳು ಅಂತ ಒಂದು ಹುಚ್ಚು ನಗುವನ್ನು ನಕ್ಕೆ. ಇಲ್ಲ, ನನಗ್ಯಾಕೆ ಬೋರು, ನೀನಿದೆಯಲ್ಲ ಯಾವಾಗಲೂ ಮಾತಾಡೋಕೆ. ಅವನ ಮಾತಿಗೆ ನಾನು ಕೋಪದಿಂದ ನೋಡಿದೆ. ಅಂದ ಹಾಗೆ ನೀನು ನನ್ನ ಜೊತೆ ಸುಮಾರು 3 ತಿಂಗಳು ಸರಿಯಾಗಿ ಮಾತಾಡಿಲ್ಲ ಆವಾಗ ಅಂತ ನನಗೊಂದು ಗಟ್ಟಿಯಾದ ಪಾಯಿಂಟ್ ಸಿಕ್ಬಿಡ್ತು. ಈಗ ಐನವರು ಏನಂತ ಉತ್ತರ ಹೇಳ್ತಾರಂತ ಗರ್ವದಿಂದ ನೋಡಿದೆ. ನಿನ್ನ ನೋಡ್ತಾ ಇರೋದೇ ಸರಿ ಹೋಗ್ತಿತ್ತು, ಇನ್ನು ಬೋರಾಗೋಕೆ ಎಲ್ಲಿ ಟೈಮ್ ಇತ್ತು. ಆ ಡೈಲಾಗಿಂದ ಮತ್ತೊಮ್ಮೆ ನನ್ನ ಹೃದಯವನ್ನು ಗೆದ್ದುಬಿಟ್ಟ ನಮ್ಮ ರಾವಣ. ನೀನು ದೊಡ್ಡ ಮಾಯಾವಿ ಗೊತ್ತಾ ಅಂತ ಅವನ ಕೂದಲು ಎಳೆಯುತ್ತಾ ಅಂದೆ. ನೀನು ಹೇಳ್ದೆಯಲ್ಲ, ತಿಳ್ಕೊಳ್ತೀನಿ ಬಿಡು ಅಂದ. ನನ್ನ ಕಡೆ ತಲೆ ತಿರುಗಿಸಿ ನೋಡಿ ಮೆಲ್ಲಗೆ ನಕ್ಕ. ಅವನನ್ನೇ ನೋಡ್ತಾ ಕೈ ಚಾಚಿದೆ. ನನ್ನ ಹೃದಯದ ಮೇಲೆ ಅವನು ಕೆನ್ನೆಯಿಂದ ನನ್ನ ಗದ್ದದ ಮೇಲೆ ಮುತ್ತಿಟ್ಟ. ಮಾತುಗಳಿಂದ, ಸ್ಪರ್ಶದಿಂದ, ಮೌನದಿಂದ ಕೂಡ ಮಾಯ ಮಾಡೋದು ನಿನಗೆ ಮಾತ್ರ ಗೊತ್ತು ಅಂತ ಪ್ರೀತಿಯಿಂದ ಅವನ ಹಣೆ ಮೇಲಿದ್ದ ಕೂದಲನ್ನು ಹಿಂದಕ್ಕೆ ಸರಿಸ್ತಾ ಅಂದೆ. ನನ್ನ ಹೃದಯದ ಮೇಲೆ ಮೆತ್ತಗೆ ಮುತ್ತಿಟ್ಟ ಅವನು. ಆ ತಂಪಾದ ಗಾಳಿಗೆ ಕಣ್ಣು ಮುಚ್ಕೊಳ್ತಿದ್ವು. ಸಪ್ತಮಿ ದಿನದ ಚಂದ್ರನ ಬೆಳಕು ಇರಬೇಕು. ಅವನ ಮುಖ ಆ ಬೆಳಕಿಗೆ ಪ್ರಕಾಶಮಾನವಾಗಿತ್ತು. ನಿದ್ದೆ ಮಾಡ್ತಿದ್ದಾಗ ತುಂಬ ಮುತ್ತು ಕೊಡ್ತಾನೆ. ಈಗಲೇ ನಿದ್ದೆ ಹೋದ್ಯಾ? ಮುಚ್ಚಿದ ಕಣ್ಣುಗಳನ್ನ ನೋಡ್ತಾ ಅವನ ಕೆನ್ನೆ ಮೇಲೆ ಕೈ ಹಾಕ್ದೆ. ಇಲ್ಲ, ತಂಪಾದ ಗಾಳಿ ಬರ್ತಾ ಇರೋದ್ರಿಂದ ಹಾಗೆ ಮಲಗದೆ ಅಂದ. ಈ ಜನ್ಮ ಪೂರ್ತಿ ನಿನ್ನಲ್ಲಿ, ನಿನ್ನ ಜೊತೆ ಕಳೆಯೋ ಒಂದೊಂದು ಕ್ಷಣವನ್ನು ನನ್ನ ಹೃದಯದಲ್ಲಿ ಸುರಕ್ಷಿತವಾಗಿ ಸೇರಿಸಿ ಇಟ್ಕೋತೀನಿ. ಅಷ್ಟು ಇಷ್ಟ ನೀನಂದರೆ. I love you Ravana, love you so much. Please ನನ್ನ ಬಿಟ್ಟು ಹೋಗಬೇಡ. ಈ ಮಾತುಗಳು ನನ್ನ ಮನಸ್ಸಿನಲ್ಲೇ ಉಳಿದವು, ಅವನಿಗೆ ತಲುಪಲಿಲ್ಲ. ನನ್ನ ಕಣ್ಣುಗಳಿಂದ ಕಣ್ಣೀರು ಅವನ ಕೂದಲಿನಲ್ಲಿ ಸೇರಿ ಹೋಯಿತು. ಅವನ ಕೈ ನನ್ನ ಕೆನ್ನೆಯ ಮೇಲಿಂದ ನನ್ನ ಮುಖದ ಮೇಲೆ ಹೋಯಿತು. ನನ್ನ ಕಣ್ಣೀರನ್ನು ಗುರುತಿಸ್ದ. ನಾನು ಕಣ್ಣೀರು ಒರೆಸ್ಕೊಳ್ಳೋ ಅಷ್ಟರಲ್ಲಿ ನನ್ನ ಕಣ್ಣೀರಿನ ಹನಿ ಅವನ ಕೈ ತಾಕ್ತು.
ಅವನು ಎದ್ದು ಕೂತು ನನ್ನ ಮುಖದ ಕಡೆ ನೋಡ್ದ. ಸಿಕ್ಕಾಕೊಳ್ಬಾರ್ದಲ್ಲ, ಅದಕ್ಕೆ ಆಗಲೇ ಕಣ್ಣು ಮುಚ್ಕೊಂಡು ನಿದ್ದೆ ಮಾಡಿದ ಹಾಗೆ ನಾಟಕ ಮಾಡಿದೆ. ನನ್ನ ಕೈ ಹಿಡಿದು ಮೇಲೆತ್ತಿ ಸ್ಟುಪಿಡ್ ಗರ್ಲ್ ಅಂತ ಹಲ್ಲು ಕಡೀತಾ ಅಂದ. ಅಬ್ಬಾ, ಏನಿದು, ಏನು ಗೊತ್ತಿಲ್ಲದ ಹಾಗಂದೆ. ನಾಟಕ ಮಾಡಬೇಡ, ಯಾಕೆ ಅಳ್ತಿದ್ಯಾ ಅಂತ ಕೋಪದಿಂದ ಕೇಳ್ದ. ಅವನಿಗೆ ಹತ್ರ ಹೋಗಿ ಅವನ ಭುಜದ ಮೇಲೆ ತಲೆ ಇಟ್ಟೆ. ಪ್ಲೀಸ್ ರಾವಣ, ನಿನಗೆ ಯಾವಾಗಾದರೂ ಕೋಪ ಮಾಡ್ಕೊಳ್ಬೇಕು ಅನಿಸಿದ್ರೆ ಕೋಪ ಮಾಡ್ಕೋ, ಜಗಳ ಆಡಬೇಕು ಅನಿಸಿದ್ರೆ ಜಗಳನೂ ಆಡು, ಬೈಬೇಕು ಅಂದರೆ ಬೈ, ಹೊಡಿಬೇಕು ಅಂದರೆ ಮೆಲ್ಲಗೆ ಹೊಡೆದ್ಬಿಡು, ನನ್ನ ಜೊತೆ ಮಾತಾಡದೇ ಇರಬೇಡ. ನಮ್ಮ ಮಧ್ಯೆ ಇರುವ ಅಂತರ ನನಗೆ ಸಹಿಸೋಕೆ ಆಗಲ್ಲ. ನಿನ್ನ ಜೊತೆ 100 ವರ್ಷಗಳ ಜೀವನ ಕನಸ್ಕೊಂಡಿದ್ದೀನಿ. ನನ್ನ ಜೀವನದ ಕೊನೆವರೆಗೂ ಒಂದೇ ಒಂದು ಕ್ಷಣ ಕೂಡ ನೀನಿಲ್ಲದೆ ನಾನು ಇರೋಕ್ಕಾಗಲ್ಲ. ಅಂದರೆ ನನಗೆ ಹುಚ್ಚು ಪ್ರಾಣ, ನನ್ನನ್ನು ದೂರ ಇಡಬೇಡ. ನನಗೆ ದೂರ ನೀನು ಇರ್ತೀಯೋ ಇಲ್ವೋ ಗೊತ್ತಿಲ್ಲ, ಆದರೆ ನಾನು ಇರೋಕ್ಕಾಗಲ್ಲ, ಸತ್ತು. ಆ ಮಾತುಗಳು ನನ್ನ ಬಾಯಿಂದ ಬರೋದಕ್ಕಿಂತ ಮುಂಚೆ ನನ್ನ ತುಟಿಗಳು ಅವನ ತುಟಿಗಳ ಮಧ್ಯೆ ಸೇರಿ ಹೋದವು. ಅವನಿಗೆ ಕೋಪ ಬಂದಿರುವ ಹಾಗಿತ್ತು. ಅವನ ಮುತ್ತಿನಲ್ಲಿದ್ದ ಕೋಪ ನನಗೆ ಗೊತ್ತಾಗ್ತಿತ್ತು. ಆ ಕೋಪ ಮೆಲ್ಲಗೆ ಮಾಯವಾಗಿ ನವೀರಾದ ಮುತ್ತಾಗಿ ನನ್ನನ್ನು ಎದೆಗೆ ತಪ್ಪಿಕೊಂಡ. ಇಡಿಯಟ್, ಮೆಂಟಲ್ ಅಂತ ಅವನು ಅನಿಸ್ತಿದ್ರೆ ನಾನು ನಗ್ತಿದ್ದೆ. ಮೆಲ್ಲಗೆ ತಲೆ ಮೇಲೆತ್ತಿ ಅವನ ಮುಖದ ಕಡೆ ನೋಡ್ತಾ, ಕೋಪ ಬರ್ಸಿದ್ನಾ ಅಂತ ನಗ್ತಾ ಕೇಳಿದೆ. ತುಂಬ ಅಂದ ನನ್ನ ತಲೆ ಮೇಲೆ ಮುತ್ತಿಟ್ಟ. ಸರಿ ಬಿಡು, ಅಜ್ಜಿ ಮೊಮ್ಮಗನೋ ಮೊಮ್ಮಗಳನ್ನೋ ಕೇಳ್ತಿದ್ದಾಳೆ, ಏನು ಹೇಳೋಣ ಅಂತ ಮುದ್ದಾಗಿ ಅವನ ಎದೆ ಮೇಲೆ ಗೀಚುತ್ತಾ ಅವನ ಕಣ್ಣುಗಳ ಕಡೆ ನೋಡ್ತಾ ಕೇಳಿದೆ. ಇನ್ನೂ ಟೈಮ್ ಇದೆ ಅಂತ ಹೇಳು. ನನ್ನನ್ನೇ ನೋಡ್ತಾ ತುಟಿ ತಿರುಗಿಸ್ದ. ನೋ ನೋ ನೋ, ನಾನೊಪ್ಪಲ್ಲ ಅಂದೆ. ಮೊದಲು ನಿನ್ನ ಫೈನಲ್ ಇಯರ್ ಕಂಪ್ಲೀಟ್ ಮಾಡು. ನನ್ನ ತಲೆ ಮೇಲೆ ಗದ್ದ ಇಟ್ಟು ನನ್ನ ಸುತ್ತಕೊಂಡ. ಪ್ಲೀಸ್ ಸರ್ಟಿಫಿಕೇಟ್ಸ್ ಕೊಂಡ್ಕೊಳ್ಳೋಣ ಅಂತ ಅವನ ಟೀ ಶರ್ಟ್ ಬಟನ್ ತೆಗೆಯುತ್ತಾ ಮೆಲ್ಲಗೆ ಕೇಳಿದೆ. ಮೂತಿ ಮೇಲೆ ಹೊಡಿತೀನಿ ಇನ್ನೊಂದು ಸಾರಿ ಹಾಗೆ ಹೇಳಿದ್ರೆ, ಮರ್ಯಾದೆಯಿಂದ ಓದಿ ಪಾಸ್ ಮಾಡು ಅಂದಿದ ತಕ್ಷಣ ನನ್ನ ಕೋಪ ಬಂತು. ಆದರೂ ಅವನಿಂದ ದೂರ ಹೋಗಬೇಕು ಅನ್ನಿಸ್ಲಿಲ್ಲ. ಸರಿ, ನನ್ನನ್ನು ಎತ್ಕೊಂಡು ಕೆಳಗಡೆ ಹೋಗು, ತಾಕತ್ತಿಲ್ವಾ ಅಂದೆ. ಇವೆಲ್ಲ ಸರಿ ಮಾಡಿ ಹೋಗೋಣ ಅಂದಿದ ತಕ್ಷಣ ನನ್ನಿಂದ ಆಗಲ್ಲ ಅನ್ನೋ ಥರ ನೋಡಿದೆ. ನನ್ನ ಪಕ್ಕಕ್ಕೆ ನಿಲ್ಲಿಸಿ ಅವನೆಲ್ಲ ಸರಿ ಮಾಡ್ದ. ಕೈ ಚಾಚಿದೆ. ಅವನ ಕೈಗಳಲ್ಲಿ ಒಂದು ಸಣ್ಣ ಮಗುವಿನ ಹಾಗೆ ಆ ತಂಪಾದ ಗಾಳಿಗೆ ಹೋಗ್ತಿದ್ದರೆ ಎಷ್ಟು ಖುಷಿ ಆಗ್ತಿತ್ತು. ಕೆಳಗಡೆ ಬಂದ ಕೂಡಲೇ ಬೆಡ್ ಮೇಲೆ ಎಸೆದ್ಬಿಟ್ಟ ನಮ್ಮ ರಾವಣ. ನಾನು ಕೋಪದಿಂದ ನೋಡಿದೆ. ಟೀ ಶರ್ಟ್ ತೆಗೆದು ಪಕ್ಕಕ್ಕೆ ಹಾಕಿ ನನ್ನ ಹತ್ತಿರ ಬಂದ. ಅವನು ನನ್ನ ಮೇಲೆ ಒರಗ್ತಿದ್ರೆ ಅವನ ಕೈಯನ್ನು ನನ್ನ ಹೊಟ್ಟೆ ಮೇಲೆ ಇಟ್ಕೊಂಡೆ. ನನ್ನ ನಾಭಿ ಮೇಲೆ ನಿಂತಿದ್ದ ಅವನ ತುಟಿಗಳ ಸ್ಪರ್ಶಕ್ಕೆ ನನ್ನ ಕಣ್ಣುಗಳು ಮಂಕು ಕವಿದವು. ಇನ್ನೂ ಟೈಮ್ ಇದೆ ಸೆನಾರಿಟಾ, ನನ್ನ ಕಿವಿ ಹತ್ರ ಹೇಳಿ ಕುತ್ತಿಗೆಯ ಕಡೆಯಿಂದ ಮುಖ ಮುಚ್ಚಿಕೊಂಡ. ಮರುದಿನ ಅವನು ಆಫೀಸ್ಗೆ ಹೋಗಿದ್ದರಿಂದ ನಾನು ಕಾಲೇಜ್ಗೆ ಹೋದೆ.
ಇಂಟರ್ವಲ್ ಟೈಮ್ನಲ್ಲಿ ಕ್ಯಾಂಟೀನಲ್ಲಿ ಕೂತಿದ್ದೆ. ಶ್ರೀಗಳು ಬಂದು ನನ್ನ ಎದುರಿಗೆ ಕೂತ್ಲು. ಅವಳ ಮುಖ ಏನಕ್ಕೋ ತುಂಬ ಕೆಂಪಾಗಿದಾಗಿತ್ತು. ನನ್ನನ್ನು ಆಶ್ಚರ್ಯದಿಂದ ನೋಡ್ತಾ ಹಾಯ್ ಅಕ್ಕ ಅಂತ ಮಾತಾಡ್ಸಿದ್ಲು. ಹಾಯ್. ಅವಳನ್ನು ಗಮನಿಸೋದ್ರ ಜೊತೆಗೆ ಒಂದು ನಗುವನ್ನು ನಕ್ಕೆ. ಜೋರಾಗಿ ಉಸಿರು ತಗೊಂಡು ಕಾಫಿ ತೊಗೊಂಡು ಬರೋಕ್ಕೆ ಹೋಗ್ತಿದ್ದೀನಿ, ನಿನಗೂ ಬೇಕಾ ಅಂತ ಕೇಳಿದ್ಲು. ಹೌದು ನನಗೂ ಅಂದೆ. ಅವಳು ಹೋಗಿ ಇಬ್ಬರಿಗೂ ಕಾಫಿ ತೊಗೊಂಡು ಬಂದ್ಲು. ಏನಾಯಿತು ಹಾಗಿದೆಯಾ? ಒಂದು ಸಿಪ್ ಕಾಫಿ ಕುಡಿದು ಕೇಳಿದೆ. ಏನಾಯಿತು? ಏನೂ ಆಗಿಲ್ಲ. ಏನು ಪರವಾಗಿಲ್ಲ ಹೇಳು, ನಿನ್ನ ಮುಖ ಅತ್ತಾಗಿದೆ ಗೊತ್ತಾ? ಪ್ರಾಬ್ಲಮ್ ಏನಂತ ಹೇಳಲ್ವ ನನ್ನ ಹತ್ರ ಅಂತ ಕೇಳಿದೆ. ನಾನು ಯಾರನ್ನು ಗಮನಿಸಬಾರದು, ಯಾರ ವಿಚಾರದಲ್ಲೂ ತಲೆ ಹಾಕಬಾರ್ದು, ನನ್ನ ಸ್ವಾರ್ಥ ನಾನು ನೋಡ್ಕೋಬೇಕು ಅಂತ ಎಷ್ಟೋ ಸಾರಿ ನನಗೆ ನಾನೇ ಹೇಳಿಕೊಂಡಿದ್ದೆ. ಅದನ್ನು ತೆಗೆದು ಗಂಗೆಗೆ ಸೇರಿಸಿ ಬದಲಾಗದ ನನ್ನ ಸ್ವಭಾವವನ್ನು ಮುಂದುವರಿಸ್ತಾನೇ ಇದ್ದೀನಿ. ಇವೆಲ್ಲ ನಿನಗೆ ಯಾಕೆ ಬೇಕು ಅಂತ ಎಚ್ಚರಿಸಿದ ಆತ್ಮವನ್ನು ತುಳಿದು ಹಾಕಿ ನನ್ನ ಕೆಲಸದಲ್ಲಿ ನಾನಿದ್ದೆ. ಏನೂ ಇಲ್ಲ ಅಕ್ಕ, ಒಬ್ಬ ವ್ಯಕ್ತಿ ನನ್ನ ಹತ್ರ ಸರಿಯಾಗಿ ನಡೆದುಕೊಳ್ತಿಲ್ಲ, ಎಲ್ಲೆಲ್ಲೋ ಟಚ್ ಮಾಡ್ತಿದ್ದಾನೆ. ಕಣ್ಣಿಂದ ಜಾರು ಬೀಳ್ತಿದ್ದ ನೀರನ್ನು ಒರೆಸ್ಕೊಳ್ತಾ ಮೆಲ್ಲಗೆ ಹೇಳಿದ್ಲು. ಅವಳ ಮಾತುಗಳು ಕೇಳಿದ ಕೂಡಲೇ ನನಗೆ ಕೋಪ ಜೋರಾಗಿ ಬಂತು. ಯಾವನವನು? ಇದೇ ಕಾಲೇಜು, ಏನು ಮಾಡ್ತಿದ್ದಾನೆ ಗೊತ್ತಿಲ್ಲ. ಏ ಬ್ಲ್ಯಾಕ್ ಏನೋ ಗೊತ್ತಿಲ್ಲ, ತಲೆ ತಗ್ಸಿ ಅಳ್ತಾ ಹೇಳಿದ್ಲು. ಡೀನ್ ಹತ್ರ ಕಂಪ್ಲೇಂಟ್ ಯಾಕೆ ಕೊಟ್ಟಿಲ್ಲ ಅಂತ ಕೋಪದಿಂದ ಕೇಳಿದೆ. ಭಯ ಆಗ್ತಾ ಇದೆ ಅಕ್ಕ. ಭಯಪಟ್ಟರೆ ಅವನು ಇನ್ನೂ ಜಾಸ್ತಿ ಮಾಡ್ತಾನೆ, ಬಾ ನಾನು ಬರ್ತೀನಿ ನಿನ್ನ ಜೊತೆ ಅಂದೆ. ನೀನು ಹೇಳಿದ ಹಾಗೆ ಮಾಡ್ತೀನಿ, ಈಗ ಬೇಡ ಅಂತ ಮಾತು ತಪ್ಪಿಸಿದ್ಲು. ಕೆಲವರು ಹೀಗೇನೆ ಹಾಗೆ ಭಯಪಡ್ತಾ ಇರ್ತಾರೋ ಏನೋ ಅಂತ ಅನ್ನಿಸ್ತು ನನಗೆ. ಅವಳಿಗೆ ತುಂಬ ಹೊತ್ತು ಧೈರ್ಯ ಹೇಳಿ ಅವಳ ಮೆದುಳನ್ನು ಬದಲಾಯಿಸೋಕೆ ಪ್ರಯತ್ನ ಮಾಡಿದೆ. ಅವಳಷ್ಟು ಭಯ ಪಡ್ತಿದ್ದಾಳೆ ಅಂದರೆ ಅಯ್ಯೋ ಅನ್ನಿಸ್ತು. ಆಮೇಲೆ ಇಬ್ಬರು ಕ್ಲಾಸ್ಗೆ ಹೋದ್ವಿ. ನಾನು ಮಧ್ಯಾಹ್ನ ನೋಡಿದೆ, ಆದರೆ ಅರ್ಧ ಗಂಟೆ ಕಾದರೂ ಅವಳು ಬರಲಿಲ್ಲ. ಅದಕ್ಕೆ ನಾನು ಸ್ಕೂಟಿಯಲ್ಲಿ ಹೋದೆ. ನೇರವಾಗಿ ವಿನ್ನಿ ಹತ್ರ ಹೋದೆ. ಮಧ್ಯಾಹ್ನ ಬಿಸಿಲು ಜಾಸ್ತಿ ಇತ್ತು, ಕಿರಿಕಿರಿ ಆಗ್ತಿದ್ರು. ವಿಧಿ ಇಲ್ಲದೆ ಅವಳ ಹತ್ರ ಹೋದೆ. ಕಾಲಿಂಗ್ ಬೆಲ್ ಒತ್ತಿದ ಕೂಡಲೇ ಕೆಲಸದ ಹೆಂಗಸು ಬಾಗಿಲು ತೆಗೆದ್ರು. ವಂಶಿ ವಿನ್ನಿ ಇಬ್ಬರು ಹಾಲ್ನಲ್ಲಿ ಸೋಫಾದಲ್ಲಿ ಕೂತಿದ್ರು. ವಿನ್ನಿಗೆ ಹಣ್ಣು ತಿನ್ನಿಸ್ತಾ ಇದ್ದ ವಂಶಿ ನನ್ನ ನೋಡಿ ಇಬ್ಬರು ಆಶ್ಚರ್ಯಪಟ್ಟರು. ಹೇ ಶ್ರೀ ಬಾಬಾ ಅಂತ ವಿನ್ನಿ ತುಂಬ ಖುಷಿಯಿಂದ ನನ್ನ ಕರೆದ್ಲು. ನಾನು ಹೋಗಿ ವಿನ್ನಿಯ ಆ ಕಡೆ ಕೂತೆ. ವಂಶಿ ನೋಡಿದಾಗಲೆಲ್ಲ ನಾನು ಒಂದು ಅಂದ್ಕೋತೀನಿ, ನಮ್ಮ ವಿನ್ನಿಗೆ ಗಂಡ ಆದ್ರಿಂದ ಬದುಕ್ಬಿಟ್ಟ ಅಂತ. ಅಷ್ಟೇ ಅಲ್ಲ, ವಂಶಿ ಪಶ್ಚಾತ್ತಾಪ ಪಡ್ತಿದ್ದಿದ್ದು ನನಗೆ ಅವನ ಮೇಲಿದ್ದ ಕೋಪವನ್ನು ತೆಗೆದು ಹಾಕಿತ್ತು. ಕೆಲವು ನೆನಪುಗಳು ಮೆಲ್ಲ ಮೆಲ್ಲಗೆ ಅಳಿಸಲ್ಪಡ್ತಾ ಇರ್ತವೆ. ಹಾಗೆ ವಂಶಿ ಮಾಡಿದ ತಪ್ಪು ಮತ್ತು ಅದರ ಪರಿಣಾಮಗಳು ಈಗ ನನಗೆ ಅಷ್ಟಾಗಿ ನೆನಪಾಗ್ತಾ ಇಲ್ಲ. ಫ್ರೆಂಡ್ ಮನೆಗೆ ಬಂದರೆ ಸುಮ್ಮನೆ ಕೂರಿಸೋದು ಅಷ್ಟೇನಾ? ಬಿಸಿಲಿನಲ್ಲಿ ಬಂದುಬಿಟ್ಟಿದ್ದೀನಿ, ತಂಪಾಗೇನಾದರೂ ಕೊಡೋಣ ಅಂತ ಅನ್ನಿಸಿಲ್ವ ನಿನಗೆ ಅಂದೆ ನಾನು. ನೀನು ಕೇಳಬೇಕು, ಆದರೆ ಏನಾದರೂ ಕೊಟ್ಬಿಡ್ತೀನಿ ಅಂತ ನಗ್ತಾ ವಿನ್ನಿ ಹೇಳೋಕೆ ಹೋದ್ಲು.
ನೀನಿರು, ನಾನು ತಗೊಂಡು ಬರ್ತೀನಿ ಅಂತ ನಾನು ಅಂತಿದ್ರೆ, ನಾನು ತಗೊಂಡು ಬರ್ತೀನಿ ಕೂತ್ಕೋ ಶ್ರೀಧಾ ಅಂದ ವಂಶಿ. ನಾನು ಬಂದಿದ್ದಕ್ಕೆ ಅವನಿಗೆ ಖುಷಿ ಆಗಿದ ಹಾಗಿತ್ತು. ಪಾಪ ನಮ್ಮ ರಾವಣ ಮಾತಾಡಲಿಲ್ಲ ಅಂತ ವಂಶಿ ತುಂಬ ಬೇಜಾರು ಮಾಡ್ಕೊಳ್ತಿದ್ದ. ಒಂದು ಸಾರಿ ಮಾತಾಡಿದ್ರೆ ಹಾರ್ಕೊಂಡು ಕುಣಿತಾನೇನೋ ಹಾಗೆ ಅಂತ ತಲೆ ಅಲ್ಲಾಡ್ಸೋದಕ್ಕೆ ಜ್ಯೂಸ್ ತಂದು ನನಗೆ ಕೊಟ್ಟ. ಒಂದು ಸಣ್ಣ ಕೆಲಸ ಇದೆ ಅಂತ ಹೋಗಿದ್ರೆ, ನನ್ನ ಹತ್ರ ಸೀಕ್ರೆಟ್ಸ್ ಏನಿಲ್ಲ, ನೀನು ಕೂಡ ಇರ್ಬೋದು ಅಂದೆ ನಾನು. ವಿನಿ ನಗ್ತಾ ನೋಡಿದ್ಲು. ಪರವಾಗಿಲ್ಲ, ನೀವು ಮಾತಾಡ್ಕೊಳ್ಳಿ ಅಂತ ಮುಜುಗರದಿಂದ ಹೇಳಿ ಹೋಗ್ಬಿಟ್ಟ ವಂಶಿ. ವಿನಿ ಕಡೆ ಚೆನ್ನಾಗಿ ನೋಡಿದೆ. ಅವಳ ಬೇಬಿ ಬಂಪ್ ಸ್ಪಷ್ಟವಾಗಿ ಕಾಣ್ತಿತ್ತು. ತುಂಬ ದಪ್ಪ ಆಗಿದ್ಲು, ಇನ್ನೂ ಚೆನ್ನಾಗಿದ್ದಾಳೆ ಅನ್ನಿಸ್ತು ನನಗೆ. ಅವಳ ಹೊಟ್ಟೆ ಮೇಲೆ ಕೈ ಹಾಕಿ ಮೆಲ್ಲಗೆ ನೀವರಿಸ್ತಾ, ಎಷ್ಟನೇ ತಿಂಗಳು ಅಂತ ಕೇಳಿದೆ. 4 ದಿನದಲ್ಲಿ 9ನೇ ತಿಂಗಳು ಬರುತ್ತೆ ಅಂದಿದ ತಕ್ಷಣ ಕಣ್ಣು ದೊಡ್ಡದು ಮಾಡಿಕೊಂಡು ಅವಳ ಕಡೆ ನೋಡಿದೆ. ವಿನ್ನಿ ಮೆಲ್ಲಗೆ ನಕ್ಕಳು. ಅಮ್ಮೋ, ಆಗಲೇ ನಮ್ಮ ಮದುವೆಯಾಗಿ 7 ತಿಂಗಳಾಯಿತು ಅನ್ನೋ ಹಾಗೆ ನೆನಪು ಮಾಡ್ಕೊಳ್ತಾ ಅಂದೆ. ವಿನ್ನಿ ಮೆಲ್ಲಗೆ ನಕ್ಕದ್ಲು. ಅವಳ ಆರೋಗ್ಯದ ಬಗ್ಗೆ ಕೇಳಿ ಇನ್ನೇನು ಸಮಾಚಾರ ಅಂತ ಕೇಳಿದೆ. ನೀನೇ ಹೇಳಬೇಕು, ಬರೋದೇ ಬಿಟ್ಬಿಟ್ಟಿದ್ಯಾ ಅಂತ ವಿನ್ನಿ ಮುನಿಸ್ಕೊಂಡು ಹಾಗಂದ್ಲು. ನಿನಗೇನು ಗೊತ್ತು ನನ್ನ ಕಷ್ಟ, ಪ್ರತಿದಿನ ಕಾಲೇಜ್ಗೆ ಹೋಗಿ ಮನೆಗೆ ಹೋಗೋ ಅಷ್ಟರಲ್ಲಿ ನನ್ನ ಕೆಲಸ ಮುಗಿದು ಹೋಗುತ್ತೆ. ಅಳು ಮುಖ ಮಾಡಿದೆ. ವಿನಿ ನಕ್ಕಳು. ಅಗ್ಗಜ ಸರ್ ಹೇಗಿದ್ದಾರೆ, ಅಂಕಲ್ ಚೆನ್ನಾಗಿದ್ದಾರಾ ಅಂತ ಕೇಳಿದ್ಲು. ಹ್ಞೂ ಚೆನ್ನಾಗಿದ್ದಾರೆ. ಹೌದೇನಾದರೂ ವಿಶೇಷ ಇದೆಯಾ? ವಿನ್ನಿ ಕಣ್ಣು ಹೊಡೆದ್ಲು. ಅವಳನ್ನು ಹತ್ತಿರ ಬಾ ಅನ್ನೋ ಹಾಗೆ ಸನ್ನೆ ಮಾಡಿದಾಗ ನನ್ನ ಕಡೆ ಅವಳು ಕಿವಿ ಕೊಟ್ಲು. ಈಗಲ್ಲ, ನಮ್ಮ ಅಗಸ್ಯಾಗ ಇಷ್ಟ ಇಲ್ಲ, ನನ್ನ ಕಾಲೇಜ್ ಮುಗಿಬೇಕು ಅಂದರೆ ಈ ವರ್ಷ ಮುಗಿಬೇಕು ಅಂತ ರಹಸ್ಯವಾಗಿ ಹೇಳಿದೆ. ಓಹೋ, ಪರಿಪೂರ್ಣ ಪ್ಲ್ಯಾನಲ್ಲಿದ್ದೀರಲ್ಲ. ಅದೇನೂ ಇಲ್ಲ, ಆದರೆ ಅವನು ಏನಕ್ಕೋ ಈಗ ಇಷ್ಟಪಡ್ತಿಲ್ಲ. ಇನ್ಯಾವುದಾದ್ರೂ ಕಾರಣ ಇರ್ಬೋದು, ಇರದೇನೂ ಇರ್ಬೋದು. ನನ್ನ ಮಾತುಗಳಿಗೆ ವಿನ್ನಿ ನಕ್ಬಿಟ್ಲು. ನಿನಗೇನು ಪ್ರಾಬ್ಲಮ್ ಇಲ್ಲ ಅಂತ ಹೇಳು, ಇನ್ಯಾವುದಾದ್ರೂ ತೊಂದರೆ ಆಗುತ್ತೆ ಅಂತ ಹಾಗೆ ಯೋಚನೆ ಮಾಡ್ತಿದ್ದಾರೋ ಏನೋ. ನಿನಗೊಂದು ವಿಷಯ ಗೊತ್ತಾ, ನನಗಂತೂ 2 ವರ್ಷಗಳವರೆಗೆ ಮಕ್ಕಳು ಹುಟ್ಟದೆ ಇರೋದಕ್ಕೆ ತುಂಬ ಭಯ ಬಿದ್ದಿದ್ದೆ. ಆಸ್ಪತ್ರೆ ಸುತ್ತ ಓಡಾಡಿದೆ, ಅವರೇ ಪ್ರಾಬ್ಲಮ್ ಇಲ್ಲ ಅಂತ ಇದ್ದರು. ಕೆಲವು ದಿನಗಳ ನಂತರ ಹೋಗಿ ಹೋಗಿ ಬಿಟ್ಬಿಟ್ಟೆ. ಕೊನೆಗೂ ಇದಿಗೋ ಈ ಒಳ್ಳೆಯ ಸಮಯ ಬಂದು ನಾನಮ್ಮ ಆಗ್ತಿದ್ದೀನಿ, ವಿನ್ನಿ ತುಂಬ ಖುಷಿಯಿಂದ ಹೇಳಿದ್ಲು. ಗದ್ದದ ಕೆಳಗೆ ಕೈ ಇಟ್ಕೊಂಡು ವಿನ್ನಿ ಹೇಳೋದನ್ನು ಗಮನವಿಟ್ಟು ಕೇಳ್ತಾ ಇದ್ದೆ. ನಮ್ಮ ಹುಡುಗ ಮುಂಜಾಗ್ರತೆ ಕೂಡ ತಗೊಳ್ತಿಲ್ಲ, ಹೇಗೆ ಮ್ಯಾನೇಜ್ ಮಾಡ್ತಿದ್ದ ನೀವು? ತುಂಬ ಡೌಟ್ ಬಂತು ನನಗೆ. ಕತೆ ಮುಂದುವರಿಯುತ್ತೆ. Thank you so much for watching.